ಹಾಯ್ ಸ್ನೇಹಿತರೆ, ಎಲ್ರಿಗೂ ಸ್ಪರ್ಧಾತ್ಮಕ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಸಾಮಾನ್ಯ ಜ್ಞಾನದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಈ ಒಂದು ಮಾಹಿತಿ PC, PSI, SDA, FDA, Group C, KAS ಇದೇ ಥರನಾದ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಮಾಹಿತಿಯಾಗಿದೆ. ಸೊ ಹಾಗಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ಥರದ ಹೊಸ ಹೊಸ ವಿಡಿಯೋದ ನೋಟಿಫಿಕೇಷನ್ಗಾಗಿ ಕಾಯ್ತಾ ಇರಿ. Okay, let's get into the topic. ಕರ್ನಾಟಕದ ಪ್ರಮುಖ ಪಾರ್ಕ್ಗಳು ಹೀಗಿವೆ. ಮೆಗಾ ಫುಡ್ ಪಾರ್ಕ್, ತುಮಕೂರು, ವಸಂತ ನರಸಾಪುರ. ಎರಡನೇದು ಸೌರ ವಿದ್ಯುತ್ ಪಾರ್ಕ್, ಪಾವಗಡ, ಶಕ್ತಿ ಸ್ಥಳ, ನಾಗಲಮಡಕೆ, ತುಮಕೂರು. ಮೂರು, ತೆಂಗು ಟೆಕ್ನಾಲಜಿ ಪಾರ್ಕ್, ತಿಪಟೂರು, ತುಮಕೂರು ಜಿಲ್ಲೆ. ನಾಲ್ಕು, HMT park, Hindustan Machine Tools Park, Vasantha Narasapura, Tumakuru. ಐದು, ಅಕ್ಷಯ ಆಹಾರ ಪಾರ್ಕ್, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ. ಆರು, ಸ್ಪೈಸ್ ಪಾರ್ಕ್, ಬ್ಯಾಡಗಿ, ಹಾವೇರಿ ಜಿಲ್ಲೆ. ಏಳು, ಮೆಕ್ಕೆಜೋಳ ಪಾರ್ಕ್, ರಾಣೆಬೆನ್ನೂರು, ಹಾವೇರಿ ಜಿಲ್ಲೆ. ಎಂಟು, ತೊಗರಿ ಪಾರ್ಕ್, ಕಲಬುರ್ಗಿ. ಸ್ನೇಹಿತರೆ, ಈ ಕಲಬುರ್ಗಿ ತೊಗರಿಗೆ GI tag ಕೂಡ ಸಿಕ್ಕಿದೆ. ಒಂಬತ್ತು, ರೈಸ್ ಪಾರ್ಕ್, ಕಾರಟಗಿ, ಕೊಪ್ಪಳ ಜಿಲ್ಲೆ. 10, ಗ್ರೀನ್ ಫುಡ್ ಪಾರ್ಕ್, ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. 11, Agri Innova Bio Park, Malur, Kolar ಜಿಲ್ಲೆಯಲ್ಲಿ. 12, ಸಾಗರೋತ್ಪನ್ನ ಪಾರ್ಕ್, ಮಂಗಳೂರು. 13, ಮಹಿಳಾ ಉದ್ಯಮಿಗಳ ಪಾರ್ಕ್, ಹಾರೋಹಳ್ಳಿ, ರಾಮನಗರ ಜಿಲ್ಲೆ. 14, ಪ್ರಿಂಟೆಕ್ ಪಾರ್ಕ್, ಇದು ಕೂಡ ಹಾರೋಹಳ್ಳಿ, ರಾಮನಗರ ಜಿಲ್ಲೆಯಲ್ಲಿ. 15, ಚಾಕೊಲೇಟ್ ಪಾರ್ಕ್, ಪುತ್ತೂರು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಒಂದು, ಬ್ಯಾಂಕಿಂಗ್ ಕ್ಷೇತ್ರದ ತೊಟ್ಟಿಲು, ಉಡುಪಿ, ದಕ್ಷಿಣ ಕನ್ನಡ, ಮಂಗಳೂರು. ಎರಡು, ಸಹಕಾರಿ ಮ್ಯೂಸಿಯಂ, ಮಂಗಳೂರು. ಮೂರು, ಶ್ರೀಗಂಧ ಮ್ಯೂಸಿಯಂ, ಮೈಸೂರು. ನಾಲ್ಕು, ತಿಮ್ಮಯ್ಯ ಮ್ಯೂಸಿಯಂ, ಕೊಡಗು. ಐದು, ಸಹಕಾರಿ ಚಳವಳಿ ತೊಟ್ಟಿಲು, ಧಾರವಾಡದಲ್ಲಿ. ಮೊಟ್ಟಮೊದಲ ಸಹಕಾರಿ ಸಂಘ ಸ್ಥಾಪನೆಯಾಗಿದ್ದು ಗದಗ ಜಿಲ್ಲೆಯ ಕಣಗಿನಹಾಳ ತಾಲೂಕು, ಸಿದ್ದನಗೌಡ ನ್ಯಾಮೇಗೌಡ ಪಾಟೀಲ್ ಅವರಿಂದ 1904ರಲ್ಲಿ. ಆರು, ಪದಾತಿ ದಳದ ತೊಟ್ಟಿಲು, ಕ್ರ್ಯಾಡಲ್ ಆಫ್ ಇನ್ಫ್ಯಾಂಟರಿ, ಬೆಳಗಾವಿ ಜಿಲ್ಲೆ. ಏಳು, ನಾಗರಿಕತೆ ತೊಟ್ಟಿಲು, ಕ್ರ್ಯಾಡಲ್ ಆಫ್ ಸಿಟಿಜನ್ಶಿಪ್, ಮೆಸಪಟೋಮಿಯಾ. ಎಂಟು, CFTRI, Central Food Technological Research Institute, Mysuru. ಒಂಬತ್ತು, ಗೋಡಂಬಿ ತಂತ್ರಜ್ಞಾನ ಕ್ಷೇತ್ರ, ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ. 10, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, 1909ರಲ್ಲಿ ಸ್ಥಾಪನೆಯಾಗುತ್ತೆ.
11, ಶ್ವೇತಕ್ರಾಂತಿಯ ಪಿತಾಮಹ Doctor Verghese Kurien, father of White Revolution. ಹಳದಿ ಕ್ರಾಂತಿಯ ಪಿತಾಮಹ, father of Yellow Revolution, Sam Pitroda. 13, ಸುವರ್ಣ ಕ್ರಾಂತಿಯ ಪಿತಾಮಹ, father of Golden Revolution, Nirpak Tuteja. 14, ನೀಲಿ ಕ್ರಾಂತಿಯ ಪಿತಾಮಹ, father of Blue Revolution, Arun Krishna ಮತ್ತು ಹೀರಾಲಾಲ್ ಚೌಧರಿ. 15, ರಜತ ಕ್ರಾಂತಿಯ ಪಿತಾಮಹ, ಫಾದರ್ ಆಫ್ ಸಿಲ್ವರ್ ರೆವಲ್ಯೂಷನ್, ಇದು ನಮ್ಮ ಶ್ರೀಮತಿ ಇಂದಿರಾ ಗಾಂಧಿಯವರು. ಸ್ನೇಹಿತರೆ, ಇಷ್ಟು ಹೇಳಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೂ ಇದೇ ಥರದ ಹೊಸ ಹೊಸ ವಿಡಿಯೋ ಮುಂದೆ ತರ್ತಾ ಇರ್ತೀನಿ. ಅಲ್ಲಿವರೆಗೂ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you.